ಅಫ್ಕೋರ್ಸ್ ನಿನ್ನೆ ಅಷ್ಟೇ ಬ್ಯಾಕ್ ಟು ಬ್ಯಾಕ್ ಆಗಿ ಪ್ರಧಾನಿ ಮೋದಿಯವರು ಸಭೆಗಳನ್ನು ಮಾಡ್ತಾ ಇದ್ರು. ರಕ್ಷಣಾ ಸಚಿವರೊಂದಿಗೆ ಸಭೆ ಮಾಡಿದ್ರು, ಆರ್ಥಿಕ ಸಚಿವರೊಂದಿಗೆ ಸಭೆ ಮಾಡಿದ್ರು, ಆರ್ಥಿಕ ಮತ್ತು ಸಾಮಾಜಿಕ ಅಂದರೆ ಎಕನಾಮಿಸ್ಟ್ಗಳೊಂದಿಗೆ ಸಭೆ ಮಾಡಿದ್ರು. ಏನು ಭಾರತ ದೇಶದ ಅಂದರೆ ಏನು ಯುದ್ಧ ನಡೆದೇ ಹೋಗ್ಬಿಡತ್ತಾ, ಪಾಕಿಸ್ತಾನಕ್ಕೆ ಸಬೂಬು ಉತ್ತರವನ್ನು ಕೊಟ್ಟೇ ಬಿಡ್ತಾರ ಪ್ರಧಾನಿ ಮೋದಿಯವರು ಅನ್ನುವಂತಹ ಮಾತುಗಳು ಮತ್ತು ಜೊತೆಗೆ ಅವರ ಸುದ್ದಿಗೋಷ್ಠಿಯ ಮೇಲೆ ದೊಡ್ಡ ಕಣ್ಣು ಇಟ್ಟಿದ್ರು. ಇಡೀ ಭಾರತ ದೇಶ ಅಷ್ಟೇ ಅಲ್ಲ, ಇಡೀ ವಿಶ್ವವೇ ಕಣ್ಣಿಟ್ಟಿತ್ತು. ಆದರೆ ಏನಾಗತ್ತೆ ಅಂತಂದರೆ, ಭಾರತ ಅಂದರೆ ಕೇಂದ್ರ ಸರ್ಕಾರ ಯಾವಾಗ ಕೆಲವೊಂದಿಷ್ಟು ನಿರ್ಧಾರಗಳನ್ನು ತೆಗೆದುಕೊಳ್ಳುತ್ತೋ ಪಾಕಿಸ್ತಾನದ ವಿರುದ್ಧ, ಆಗ ಪಾಕಿಸ್ತಾನಕ್ಕೆ ದೊಡ್ಡ ಹೊಡೆತ ಶುರುವಾಗುತ್ತೆ. ಪಾಕಿಸ್ತಾನ ವಿಲವಿಲ ಒದ್ದಾಡೋದಕ್ಕೆ ಶುರು ಮಾಡುತ್ತೆ. ಮೊದಲಿನ ಥರ ಈಗ ಯುದ್ಧ ಮಿಸೈಲು ಗನ್ ಹಿಡ್ಕೊಂಡು ಯುದ್ಧ ಮಾಡುವಂತಹ ಜಮಾನ ಹೋಗೇ ಬಿಡ್ತು. ಈಗೇನಿದ್ರು ರಾಜತಾಂತ್ರಿಕ ಸಭೆ, ರಾಜತಾಂತ್ರಿಕವಾಗಿ ನಿಷೇಧಗಳನ್ನು ಹೇರ್ತಾ ಹೋದ್ರಿ ಅಂತಂದರೆ ಎಲ್ಲವೂ ಕೂಡ ಕರೆಕ್ಟಾಗಿ ಹೋಗ್ಬಿಡತ್ತೆ. ಸಿಂಧು ನದಿಯನ್ನು ತಡೆದಿದ್ದಕ್ಕಾಗಿ ಈಗ ಸಿಂಧು ನದಿ ಮತ್ತು ಪಾಕಿಸ್ತಾನದಲ್ಲಿ ಕುಡಿಯೋದಕ್ಕೆ ನೀರೇ ಇಲ್ಲದಂತಾಗಿದೆ. ಪೂರ್ತಿ ಸಿಂಧು ನದಿ ಹರಿತಾ ಇದ್ದಂತಹ ಪಾಕಿಸ್ತಾನದಲ್ಲಿ ಪೂರ್ತಿ ಬತ್ತು ಹೋಗ್ಬಿಟ್ಟಿದೆ. ಅದು ಸ್ಯಾಟಲೈಟ್ ವ್ಯೂ ಕೂಡ ಈಗ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿದೆ. ಅದಕ್ಕೆ ಸಂಬಂಧಿಸಿದಂತೆ ಅದರಲ್ಲೂ ಕೂಡ ಈಗ ನಮ್ಮ ಪಾಕಿಸ್ತಾನದ ಮೇಲೆ ಭಾರತ ಯುದ್ಧ ಮಾಡೇ ಬಿಡತ್ತೆ, 36 ಗಂಟೆಗಳಲ್ಲಿ ಪಾಕಿಸ್ತಾನದ ಮೇಲೆ ಯುದ್ಧ ಮಾಡತ್ತೆ ಭಾರತ, ಎಲ್ಲರೂ ಎಚ್ಚರವಾಗಿರಿ. ಅದರಲ್ಲೂ ಕೂಡ ಹತಾಶೆಯಾಗಿ ಅಲ್ಲಿನ ಪ್ರಧಾನಿ ಆಗಿರಬಹುದು ನವಾಜ್ ಶರೀಫು, ಉಪಪ್ರಧಾನಿ ಆಗಿರಬಹುದು, ಅಲ್ಲಿನ ಸಂಸದರು ತಲೆ ಕೆಟ್ಟವ್ರ ಥರ ಹೇಳಿಕೆಗಳನ್ನು ಕೊಡ್ತಾ ಇದ್ದಾರೆ. ಪಾಕಿಸ್ತಾನ ಭಾರತದ ಮೇಲೆ ಹಂಗೆ ಯುದ್ಧ ಮಾಡತ್ತೆ, ನ್ಯೂಕ್ಲಿಯರ್ ಪವರ್ ಏನಾದರೂ ಒಂದು ಗುಂಡು ಹಾರಿಸಿದ್ರೆ ನಾವು ನ್ಯೂಕ್ಲಿಯರ್ ಬಾಂಬ್ ಸಿಡಿಸ್ತೀವಿ, ಈಗಾಗಲೇ ನಮ್ಮ ಹತ್ರ ಅಷ್ಟು ಬಾಂಬ್ ಇದ್ದಾವೆ, 172 ಬಾಂಬ್ಗಳನ್ನು ಕೂಡ ಭಾರತದ ದಿಕ್ಕಿಗೆ ನಾವು ತಿರುಗಿಸ್ಬಿಟ್ಟಿದ್ದೀವಿ, ನೀವೇನಾದರೂ ನಮಗೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿದ್ರಿ ಅಂತಂದರೆ ನಾವು ಬಾಂಬ್ ಸಿಡಿಸ್ತೀವಿ ಅಂತ ನವಾಜ್ ಶರೀಫ್ ಆಗಿರಬಹುದು, ಉಪ ಪ್ರಧಾನಿ ಆಗಿರಬಹುದು, ಇವರೆಲ್ಲರೂ ಕೂಡ ಹೇಳಿಕೆ ಕೊಡುವಂತಹ ಸಂದರ್ಭದಲ್ಲೇ ಇವರೆಲ್ಲ ಹೇಳಿಕೆ ಕೊಡ್ತಾರೆ. ರಾಜಕಾರಣಿಗಳು ಯಾವತ್ತಾದರೂ ಗಡಿ ಕಾಯ್ದಿದ್ದು ನೋಡಿದ್ದೀರಾ? ಇಲ್ಲ. ರಾಜಕಾರಣಿಗಳು ಏನಂತಂದರೆ ಪಾಕಿಸ್ತಾನದ ರಾಜಕಾರಣಿಗಳು, ಈ ನವಾಜ್ ಶರೀಫು, ಈ ಯಾರಿದು ಇಮ್ರಾನ್ ಖಾನು, ಇವರೆಲ್ಲ ಭ್ರಷ್ಟಾಚಾರ ಮಾಡೋದಕ್ಕೆ ಮಾತ್ರ, ಇವರೆಲ್ಲ ನಾಲಾಯಕರು. ಯಾಕೆ ಅಂತಂದರೆ ವಿಶ್ವದ ಎರಡೂ ಕೂಡ ಭಾರತ ಮತ್ತು ಪಾಕಿಸ್ತಾನ ಎರಡೂ ದೇಶಗಳು ಒಂದೇ ದಿನ ಸ್ವಾತಂತ್ರ್ಯವನ್ನು ಮಾಡುತ್ತೆ. ಈ ವಿಡಿಯೋ, ಈ ಫೋಟೋ ಇದೆಯಲ್ಲ, ಇದು 26 ಏಪ್ರಿಲ್ ಅಂದರೆ ಮೊದಲು ಸಿಂಧು ನದಿ ಒಪ್ಪಂದವನ್ನು ನಿಷೇಧ ಮಾಡೋದಕ್ಕಿಂತ ಮುಂಚಿನ ವ್ಯೂ. 29ನೇ ತಾರೀಕು ಯಾವಾಗ ಭಾರತ ನೀರನ್ನು ತಡೆಯುತ್ತೋ ಆಗ ಮುಂದೆ ನೀರು ಹರಿಯೋದಿಲ್ವಲ್ಲ, ಎಲ್ಲವೂ ಕೂಡ ನೀರು ಬತ್ತು ಹೋಗ್ಬಿಡತ್ತೆ. ಒಂದು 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 15ರಿಂದ 20 ದಿನ ಏನಾದರೂ ಬತ್ತು ಹೋಯಿತು ಅಂತಂದರೆ ಅಲ್ಲಿನ ಹಸಿರು ಪ್ರದೇಶ ಎಲ್ಲವೂ ಕೂಡ ಬರಡಾಗಿ ಹೋಗ್ಬಿಡತ್ತೆ. ನೀರು ತುಂಬ ಇಂಪಾರ್ಟೆಂಟು. ಅದಕ್ಕೂ ಕೂಡ ಈ ಪಾಕಿಸ್ತಾನ ಜಗ್ತಾಗಿಲ್ಲ. ಪಾಕಿಸ್ತಾನದ ಕತೆ ಏನಂತಂದರೆ, ಪಾಕಿಸ್ತಾನ ಮತ್ತು ಅಲ್ಲಿನ ಸೇನಾ ಮುಖ್ಯಸ್ಥ, ಸೇನೆಯ ಒಂದೇ ಒಂದು ಅಜೆಂಡಾ ಏನಂತಂದರೆ, ಯುದ್ಧ ಮಾಡಬೇಕು. ಯಾರ ಜೊತೆಗೆ ಯುದ್ಧ ಮಾಡಬೇಕು? ಭಾರತದ ಜೊತೆ ಯುದ್ಧ ಮಾಡಬೇಕು. ನೀವೇನೇ ಆಗಲಿ ಭಾರತ ಸೊಪ್ಪು ಹಾಕಲ್ಲ, ಅದು ಸೆಕೆಂಡರಿ. ಆದರೆ ಸಾಲ ಮಾಡಿ ಆದರೂ ಯುದ್ಧ ಮಾಡಬೇಕು. ಈಗ ಸಾಲನೂ ಕೊಡ್ತಿಲ್ವಲ್ಲ, ಅದಕ್ಕೋಸ್ಕರ ಬಾಯಿ ಬಡ್ಕೊಳ್ತಾಗಿದೆ. ಅದಕ್ಕೆ ಸಂಬಂಧಿಸಿದಂತೆ ಒಬ್ಬರು ಸಂಸದೆ ಏನು ಹೇಳಿದಾಳಂತಂದರೆ, ಮುಂದಿನ ದಿನಗಳಲ್ಲಿ ನಾವು ಏನೋ ಅಯೋಧ್ಯೆ ರಾಮ ಮಂದಿರಕ್ಕೆ ನಮ್ಮ ಮುಸಲ್ಮಾನ್ ಸೈನಿಕರು ಹೋಗಿ ಇಟ್ಟಿಗೆ ಇಡ್ತಾರೆ ಅಂತ ಹೇಳಿಕೆಯನ್ನು ಕೊಟ್ಟಿದ್ದಾಳೆ. ಅದರ ಬಗ್ಗೆ ನೋಡ್ತಾ ಹೋಗೋದಾದರೆ, ಭಾರತ ಮತ್ತು ಪಾಕಿಸ್ತಾನ ಗಡಿಯಲ್ಲಿ ಉದ್ವಿಗ್ನತೆ ನಡುವೆಯೇ ಪಾಕಿಸ್ತಾನ ಭಾರತದ ಧಾರ್ಮಿಕ ಸಂಗತಿಗಳಲ್ಲಿ ಮೂಗು ತೋರಿಸಿ ಉದ್ದಟತನ ಮೆರೆದಂತಹ ಘಟನೆ ನಡೆದಿದೆ. ಪಾಕ್ ಸಂಸದೆ ಪಲ್ವಾಶಾ ಮೊಹಮ್ಮದ್ ಖಾನ್ ಅಯೋಧ್ಯೆಯ ಹೊಸ ಬಾಬ್ರಿ ಮಸೀದಿಗೆ ಪಾಕಿಸ್ತಾನಿ ಸೈನಿಕರೇ ಇಟ್ಟಿಗೆಯನ್ನು ಇಡಲಿದ್ದಾರೆ ಅಂತ ನಾಲಿಗೆ ಹರಿಬಿಟ್ಟಿದ್ದಾರೆ. ಮಂಗಳವಾರ ಸಂಸತ್ತನ್ನು ಉದ್ದೇಶಿಸಿ ಮಾತನಾಡಿದಂತಹ ಸಂದರ್ಭದಲ್ಲಿ ಅಯೋಧ್ಯೆಯಲ್ಲಿ ಹೊಸ ಬಾಬ್ರಿ ಮಸೀದಿ ಕಟ್ಟುತ್ತಾರೆ, ಆ ಕಟ್ಟಡ ಸಮಾರಂಭದಲ್ಲಿ ನಮ್ಮ ಪಾಕ್ ಸೈನಿಕರೇ ಇಟ್ಟಿಗೆಯನ್ನು ಇಡ್ತಾರೆ ಅಂತ ಇಟ್ಟಿಗೆ ಇಡ್ತಾರೆ ಮತ್ತು ಸೇನಾ ಮುಖ್ಯಸ್ಥ ಆಸಿಮ್ ಮುನೀರ್ ಮೊದಲ ಆಜಾನ ಮಾಡ್ತಾರೆ, ನಾವು ಬಳೆ ತೊಟ್ಟು ಕುಳಿತಿಲ್ಲ ಅಂತ ಹೇಳಿದ್ದಾರೆ. ಅಲ್ಲದೆ ಭಾರತ ಪಾಕಿಸ್ತಾನಕ್ಕೆ ಬೆದರಿಕೆ ಹಾಕುವುದಕ್ಕೆ ಯತ್ನಿಸಿದ್ದಾರೆ. ಆದರೆ ಭಾರತದ ಸಿಖ್ ಸೈನಿಕರು ಪಾಕಿಸ್ತಾನದ ಮೇಲೆ ದಾಳಿ ಮಾಡುವುದಿಲ್ಲ ಅಂತ ಅವರಿಗೆ, ಅಂದರೆ ಭಾರತಕ್ಕೆ ತಿಳಿದಿದೆ. ಯಾಕಂದರೆ ಪಾಕಿಸ್ತಾನ ಗುರುನಾನಕ್ ಅವರ ಭೂಮಿಗೆ ಅಂತ ಹೇಳಿದ್ದಾರೆ. ಬಾಯಿಗೆ ಬಂದಂಗೆ ಏನೇನೋ ಮಾತಾಡ್ತಾಳೆ ಪಾಪ, ಏನು ಮಾಡ್ತೀರಾ, ಹತಾಶೆ ಆಗಿದ್ದಾಳೆ ಆಯಮ್ಮ. ಸೊ ಏನು ಹೇಳಿದಾರಂತ ಕೇಳ್ಕೊಂಡು ಬನ್ನಿ.
पता होना चाहिए कि उस फौज में तकसीम है, उस फौज का कोई सिख सिपाही, कोई सिख फौजी पाकिस्तान पर हमला करने को तैयार नहीं है, पाकिस्तान से जंग करने को तैयार नहीं है, क्योंकि उनके लिए गुरु नानक की धरती है, उनके लिए ये पाक धरती है। इस धरती के चप्पे चप्पे पर गुरु नानक के कदम पड़े। और ये यहाँ मैं सिखों के जो लीडर हैं गुरपतवंत सिंह पन्नू, उनकी जुर्रत को सलाम पेश करना चाहिए हमें हाउस को, जिन्होंने कहा है कि भारतीय पंजाब से कोई भारतीय फौज इस तरफ हो नहीं आने देंगे। और ये धमकी हमें ये देते हैं कि हमारी लाशें बिछाएंगे, तो इनको पता होना चाहिए कि फौज सिर्फ 6-7 लाख नहीं है, यहाँ 25 करोड़ लोग जो हैं वक्त आने पर ये फौज के साथ हैं और ये इंशाअल्लाह ताला सिपाही बनेंगे। जनाब, मैं ख़त्म करती हूँ और मैं कहती हूँ कि भुट्टो साहब ने कहा था हम 1000 साल जंग करेंगे, और बिलावल साहब ने भी उन्हीं की बात को रिपीट किया है और कहा है कि अगर यहाँ पानी नहीं बहेगा तो खून बहेगा दरियाओं में। मैं सिर्फ ये कहूँगी कि वो वक्त दूर नहीं है कि जब बाबरी मस्जिद की पहली ईंट उसकी बुनियाद में पिंडी से एक आम सिपाही लगाएगा और उसमें पहली अजान पाकिस्तान का सिपा सलार आसिम मुनीर देगा। तो ये पता
ಇದು ಸಂಸತ್ತಲ್ಲಿ ಹೇಳಿದಂತಹ ಈ ಒಂದು ಹೇಳಿಕೆ. ಸಂಸತ್ತಲ್ಲಿ ಕೂತ್ಕೊಂಡು ಎಲ್ಲ ರಾಜಕಾರಣಿಗಳು ಹೇಳ್ತಾರೆ. ಪಾಕಿಸ್ತಾನದಲ್ಲಿ ಏನಂತಂದ್ರೆ ಪ್ರತಿಯೊಬ್ಬರು ಏನಲ್ಲೆಲ್ಲ ಕೂತ್ಕೊಂಡಿದ್ರಲ್ಲ ಅವರೆಲ್ಲರ ಮೇಲೆ ಭ್ರಷ್ಟಾಚಾರ ಕೇಸಿದೆ. ಇದೇ ಇಮ್ರಾನ್ ಖಾನ್ ಹೇಳ್ತಾನೆ, ಭಾರತ ಪಾಕಿಸ್ತಾನದ ಮೇಲೆ ದಾಳಿ ಮಾಡುತ್ತೆ, ದಯವಿಟ್ಟು ನಮ್ಮನ್ನು ಕಾಪಾಡಿ ಅಂತ ಹೇಳ್ತಿದ್ದಾನೆ. ಇವನೊಂದು ದೊಡ್ಡ ಸಾಚ, ಈ ಅಮ್ಮ ಅವಳು ದೊಡ್ಡ ಸಾಚ. ಏನಂತಂದರೆ ಇವರೇನು ಹೇಳಿಕೆಗಳನ್ನು ಕೊಡ್ತಿದಾರಲ್ಲ, ಭಾರತ ನ್ಯೂಕ್ಲಿಯರ್ ಪವರ್ ದೇಶ, ನಮ್ಮಲ್ಲಿ ಅಟ್ಯಾಕ್ ಮಾಡುತ್ತೆ, ನಾವು ಕೂಡ ಅಟ್ಯಾಕ್ ಮಾಡ್ತೀವಿ, ನ್ಯೂಕ್ಲಿಯರ್ ಪರಮಾಣು ಬಾಂಬ್ ಸಿಡಿಸ್ತೀವಿ, ನಾವು ಅಯೋಧ್ಯೆ ರಾಮ ಮಂದಿರದ ಮೇಲೆ ಕೆಡವಿ ಬಾಬರಿ ಮಸೀದಿಗೆ ಇಟ್ಟಿಗೆ ನೀಡ್ತೀವಿ. ಇಟ್ಟಿಗೆ ನೀಡೋದಕ್ಕೆ ಸೈನಿಕರು ಇಟ್ಟಿಗೆ ಇಡೋದು ಬಿಡಿ, ಈಗ ಗಡಿಯಲ್ಲಿ ಈಗ 5,000 ಜನ ಸೈನಿಕರು, ನಿಮ್ಮ ಪಾಕಿಸ್ತಾನ ಸೈನಿಕರು ರಿಸೈನ್ ಕೊಟ್ಟು ಮನೇಲಿ ಕೂತಿದ್ದಾರೆ. ಆ ಸೈನಿಕರು ಪಾಪ ಹೊಟ್ಟೆ ಹಸಿವಿನಿಂದ ಸಾಯ್ತಾ ಇದ್ದಾರೆ. ಅವ್ರಿಗೆ ಫಸ್ಟ್ ಊಟ ಹಾಕಿ, ನೀವು ತಿನ್ನೋದು ಬಿಡಿ. ನವಾಜ್ ಶರೀಫ್ ಹೇಳ್ತಾರೆ, ನಾವು ನಮ್ಮನ್ನು ಸುಖ ಸುಮ್ಮನೆ ನಮ್ಮ ಉಗ್ರ ಸಂಘಟನೆ ಅಂತ ಹೇಳ್ತಾ ಇದೆ, ಭಾರತದಲ್ಲಿ ಉಗ್ರ ಸಂಘಟನೆಗಳಿದಾವಂತ. ಸಾಕ್ಷಿಗಳನ್ನು ಕೊಡಿ, ಸಾಕ್ಷಿಗಳನ್ನು ಕೊಡಿ. ವಿಶ್ವಸಂಸ್ಥೆಗೆ ಹೋಗಿ ಅಲ್ಲಿ ವಿಶ್ವಸಂಸ್ಥೆಗೆ ನಿಮ್ಮ ನಿಮ್ಮ ಗಾಂಚಾಲಿ ಮತ್ತು ನಿಮ್ಮ ದುರ್ಬುದ್ಧಿಯನ್ನು ಬಟಾಬಯಲು ಮಾಡಿದೆ ಇದೇ ಅಮೆರಿಕ, ಇದೇ ಕಳೆದ ಅಧ್ಯಕ್ಷರಾಗಿರ್ತಕ್ಕಂಥ ಬೈಡನ್. ಇವರು ಈ ಸಂಸದೆ ಹೇಳ್ತಾರೆ, ನಮ್ಮ ಸೈನಿಕರು ಅಯೋಧ್ಯೆಗೆ ಹೋಗಿ ಇಟ್ಟಿಗೆ ಇಡ್ತಾರಂತ. ಇಟ್ಟಿಗೆ ಇಡೋದು ಬಿಡಿ, ಫಸ್ಟ್ ನಿಮ್ಮಲ್ಲಿ ನೀವೇನು ಮಾರ್ಕೊಂಡಿದ್ದೀರಲ್ಲ ಪಾಕಿಸ್ತಾನ ಸರ್ಕಾರದ ಇದು ಖಜಾನೆಯನ್ನು ತಿಂದಿದ್ದೀರಲ್ಲ, ಅದಕ್ಕೆ ಫಸ್ಟ್ ಉತ್ತರ ಕೊಡಿ. ಜನ ಸಾಯ್ತಾ ಇದ್ದಾರೆ, ಅದರ ಬಗ್ಗೆ ಮಾತಾಡಿ.